ನಮಸ್ಕಾರ. ಕೆಲವೊಂದು ಸಂದರ್ಭದಲ್ಲಿ ನಾವು ಹೆಂಗಾಗ್ಬಿಡ್ತೀವಿ ಅಂದ್ರ ಒಂಟಿಯಾಗಿ ಹೋಗ್ತೀವಿ. ಯಾವ ಪರಿವಾರದವರು ನಮ್ಮ ಬೆಂಬಲಕ್ಕೆ ನಿಂದ್ರಲ್ಲ, ನಮ್ಮ ಹೆಂಡ್ತಿರಲ್ಲ, ಮಕ್ಳು ಇರಲ್ಲ, ಅವ್ವ ಅಪ್ಪದಿರಲ್ಲ, ಅಣ್ಣ ತಮ್ಮರಿಲ್ಲ, ಅಕ್ಕ ತಂಗಿಯರಿಲ್ಲ, ಬಂಧು ಬಳಗದವ್ರಿಲ್ಲ, ಯಾರೂ ನಮ್ಮ ಬೆಂಬಲಕ್ಕೆ ಬ- ನಾವು ಒಬ್ಬರೇ ಒಬ್ಬಂಟಿ ಆಗ್ಬಿಡ್ತೀವಿ. ಹೆಂಗಾಗ್ಬಿಡ್ತೀವಿ ಅಂದ್ರ ನಾವು ಎಲ್ಲಾ ಪರಿಸ್ಥಿತಿಗಳು ಕೂಡ ನಮ್ಮ ವಿರುದ್ಧನೇ ಇರ್ತಾವ. ನಮ್ ಏನ್ ಮಾಡಿದ್ರು ಅದ್ರಲ್ಲಿ ಕೆಟ್ಟತನ ಆಗ್ತಿರ್ತದ, ಎಲ್ಲದರಲ್ಲಿ ಕೂಡ ಸೋಲ್ ಆಗ್ತಿರ್ತದ. ನಾವು ಏಕಾಂಗಿಯಾಗಿ ಬಿಟ್ಟಿರ್ತೀವಿ, ಯಾರೂ ನಮ್ಗೆ ಬೆಂಬಲಕ್ಕಿರಲ್ಲ, ಎಲ್ಲರೂ ನಮ್ಮ ವಿರುದ್ಧವಾಗಿ ಇರ್ತಾರ, ಒಬ್ಬರೇ ಆಗಿರ್ತೀವಿ. ಅಂತ ಸಂದರ್ಭದಾಗ ನಾವು ಎದೆ ಹೊಡಿಬಾರ್ದು, ಕುಸಿದು ಕುಂದ್ರಬಾರ್ದು. ನಾವು ನಮಗ್ ನಾವೇ ಧೈರ್ಯ ತಂಬ್ಕೋದು. ನಾವು ಯಾವಾಗ ಒಬ್ಬಂಟಿ ಆಗ್ತೀವಲ್ಲ, ಅದು ಭಾರಿ ಅದ್ಭುತ ಸಮಯ ಅಂತ ತಿಳ್ಕೊದು. ಭಾರಿ ಅದ್ಭುತ ಸಮಯ ಅದು. ಅದು ಎಲ್ಲರಿಗೂ ಸಿಗಲ್ಲ, ನಮಗ್ ಸಿಕ್ಕದ. ಈ ಎಲ್ಲಾ ಪರಿಸ್ಥಿತಿಗಳು ಕೂಡ ನನ್ನ ವಿರುದ್ಧ ಅದಾವ, ಎಲ್ಲರೂ ಕೂಡ ನನ್ನ ವಿರುದ್ಧ ಅದಾರ, ನಾನು ಈಗ ಏಕಾಂಗಿ ಅನ್ನೋದು ನಮ್ದು ಸ್ಪಷ್ಟವಾಗಿ ತಿಳಿತದ ಸಂದರ್ಭದಲ್ಲಿ. ಅಂತ ಸಂದರ್ಭದಲ್ಲಿ ಬಹಳ ನಾವು ಎಚ್ಚರದಿಂದಿರ್ಬೇಕು, ಬಹಳ ಅದನ್ನ ಖುಷಿಯಿಂದ ಸ್ವೀಕರಿಸ್ಬೇಕು. ಇದು ಅದ್ಭುತವಾದ ಗಳಿಗೆ ನನಗೆ ಸಿಕ್ಕದ ಅಂತೇಳಿ. ಯಾಕಂದ್ರ ಆಕಾಶದಲ್ಲಿ ಸೂರ್ಯ ಒಬ್ಬನೇ, ಚಂದ್ರ ಒಬ್ಬನೇ. ರಾತ್ರಿ ಆಕಾಶದಾಗ ಚಂದ್ರ ಒಬ್ಬನೇ, ಹಗಲತ್ನಾಗ ಆಕಾಶದಾಗ ಸೂರ್ಯ ಒಬ್ಬನೇ. ಅವರು ಒಬ್ರೇ ಆದ್ರೂ ಕೂಡ ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನಂತ. ಸೂರ್ಯ ಒಬ್ಬನೇ ಆದ್ರೂ ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನ, ರಾತ್ರಿ ಚಂದ್ರ ಒಬ್ಬನೇ ಆದ್ರೂ ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನ ನಮ್ಮ ಭೂಮಂಡಲಕ್ಕೆ. ಹಂಗ ನಾವು ಬೆಳಗುವ ಸಮಯ ಬಂದದಂತ ತಿಳ್ಕೋದು. ಯಾವಾಗ ನಾವು ಒಬ್ಬರೇ ಆಗ್ತೀವಿ, ಇನ್ನು ಮುಂದೆ ನಾ ಎಲ್ಲರಿಗೆ ಬೆಳಕಾಗಿ ನಿಲ್ಲೋದು ನಿಶ್ಚಿತ ತಿಳ್ ತಿಳ್ಕೋಬೇಕು. ಅದು ಕೊನೆಯ ಘಟ್ಟ, ಅದು ನಮ್ಮ ಕಷ್ಟದ ಕೊನೆಯ ಕಾಲ ಅದು. ಆ ಕಾಲವನ್ನ ನಾವು ಸರಿಯಾಗಿ ಕಳೆದುಬಿಟ್ಟೆವಂತಂದ್ರೆ ಮುಂದೆ ನಾವು ಯಾವ ನಮ್ಮನ್ನ ತಿರಸ್ಕರಿಸಿರ್ತಾರ, ಯಾವ ಸಮಾಜದಲ್ಲಿ ನಾವು ತಿರಸ್ಕಾರಕ್ಕೆ ಒಳಗಾಗಿರ್ತೀವಿ, ಅದೇ ಸಮಾಜಕ್ಕೆ ನಾವು ಬೆಳಕನ್ನ ನೀಡುವಂತ ವ್ಯಕ್ತಿ ಆಗ್ತೀವಿ ಆಗ್ತೀವಿ. ಯಾವಾಗ ಆ ಸಂದರ್ಭದಲ್ಲಿ ನಾವು ಗಟ್ಟಿಯಾಗಿದ್ದು ಎಲ್ಲವನ್ನ ಸ್ವೀಕರಿಸಿ ನಿಂತಾಗ, ವಿಷಕಂಠನಂಗ ಪೂರ್ತಿ ಕಷ್ಟ ಬಂದದ, ಎಲ್ಲರೂ ವಿರುದ್ಧ ಆಗ್ಯಾರ, ಅದೆಲ್ಲ ವಿಷಕಂಠನಂತೆ ನಾವು ಸ್ವೀಕರಿಸ್ಬೇಕು. ಸ್ವೀಕರಿಸಿ ಅಲ್ಲಿ ನಮ್ಮ ಕೆಲಸ ಏನದ ನಾವು ಮಾಡ್ಕೊಂತ ಹೋಗ್ಬೇಕು. ಆವಾಗ ನಾವು ಬೆಳಕಾಗಿ ನಿಲ್ಲುವುದು ನಿಶ್ಚಿತ, ಸೂರ್ಯನಂತೆ, ಚಂದ್ರನಂತೆ. ನಮ್ಮ ಸಾಮರ್ಥ್ಯ ಇನ್ನಷ್ಟು ಹೆಚ್ಚಿಸ್ಕೊಳ್ಬೇಕಾಗ ಎಲ್ಲರೂ ಅದು ಅವಾಗ ನಾವು ಎದೆಗುಂದಿ ಕುಂತೇವಂತಂದ್ರ ನಮ್ಮ ಸಾಮರ್ಥ್ಯ ಏನದ, ಶಕ್ತಿ ಏನದ ಅದನ್ನು ಮರ್ತು ಕುಂದಿರ್ತೀವಿ. ಅಷ್ಟು ಕೆಲಸನೂ ನಮ್ಮ ಕಡೆಯಿಂದ ಮಾಡಕ್ಕಾಗಲ್ಲ. ಅವಾಗ ಅಲ್ಲಿ ಎಲ್ಲವೂ ಮುಗಿದೋಗ್ಬಿಟ್ಟದ, ಮುಗಿದೋಯ್ತು. ಯಾರಿಗೆ ತಾನೇ ನಾವು ಮೆಚ್ಚಿಸೋ ಸಲುವಾಗಿ ಒಳ್ಳೆತನದಿಂದ ನಟಿಸೋದು ಸ ಬೇಕಾಗಿಲ್ಲ. ಅಲ್ಲಿ ನಾವು ಒಳ್ಳೆಯವರಾಗಿ ನಮ್ಮ ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು. ಅವ್ರಿಗೆ ಮೆಚ್ಚಿಸೋ ಸಲುವಾಗಿ, ಇವ್ರಿಗೆ ಒಳ್ಳೆಯವರಾದ ಸಲುವಾಗಿ ನಾವು ಕೆಲಸ ಮಾಡೋದ ಅವಶ್ಯಕತೆನೇ ಇಲ್ಲ. ನನಗಾಗಿ ನಾನು ಕೆಲಸ ಮಾಡುವಂಥ ಸಂದರ್ಭ ಆಗಬೇಕು, ನನಗಾಗಿ ನಾನು ಯೋಚಿಸುವಂಥ ಸಂದರ್ಭ ಆಗೋ, ನನಗಾಗಿ ನಾನು ನಿಲ್ಲುವಂಥ ಸಂದರ್ಭ ಆದದ್ದು. ಯಾಕಂದ್ರೆ ನನ್ನ ಜೊತೆ ನಾನೇ ನಿಲ್ಬೇಕು, ಬೇರೆ ಯಾರೂ ಇಲ್ಲ, ಎಲ್ಲ ಕೈ ಬಿಟ್ಟ ಬಗ್ಗೆ ನನ್ನ ಜೊತೆ ನಾನೇ ನಿಲ್ಬೇಕು, ನಾನೇ ಮುನ್ನಡಿ, ನನ್ನ ಶಕ್ತಿಯನ್ನ ಸರಿಯಾಗಿ ಬಳಕೆ ಮಾಡ್ಕೋಬೇಕಂತೇಳಿ ಅವಾಗ ಯಾವ ಯಾರ ಬಗ್ಗೆನೂ ತಲೆ ಕೆಡಿಸೋದಿಲ್ಲ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸೋದಿಲ್ಲ. ಸುಮ್ಮನೆ ನಮ್ಮದು ಏನ್ ಕೆಲಸ ಇರ್ತದ ಒಳ್ಳೆ ಕೆಲಸ ಮಾಡ್ಕೋತ ಹೋಗ್ತಾ ಇರ್ಬೇಕು. ಅವಾಗ ತಾನೇ ಪರಿಸ್ಥಿತಿ ತಿಳಿಯಾಗಿ ತಿಳಿಯಾಗಿ ನಾವು ಬೆಳಗುವ ಸಮಯ ಬಂದ್ಬಿಡ್ತು. ಕೆಲವೊಂದ್ಸಾರಿ ನಾವು ಏನ್ ಮಾಡ್ತೀವಿ ಅಂದ್ರೆ, ನಮ್ ಭಾಳ ತೊಂದರೆ ಬಂತು, ಎಲ್ಲರೂ ನಮ್ ಕೈ ಬಿಟ್ಟಾರ ಅಂದ್ರ ನಾವು ಮಾಡೋ ತಪ್ಪು ಏನು ಅಂತಂದ್ರ ಎಲ್ಲರಾದ್ರೂ ಮತ್ತೆ ಹೇಳ್ಕೊಂಡ್ ತಿರ್ಗಾಡ್ಬಿಡ್ತೀವಿ. ನಾ ಇದ್ದಾಗ ಅವ್ರು ನನ್ ಬೆಂಬಲಕ್ಕಿದ್ರು, ಈಗ ನನ್ನ ಬಲ್ಲಿ ಏನೂ ಇಲ್ಲ, ನನ್ನ ಕೈ ಬಿಟ್ಬಿಟ್ರು, ಎಲ್ಲರೂ ನನ್ನ ವಿರುದ್ಧ ಆಗ್ಯಾರ ಅಂತ ಮತ್ತೊಬ್ರು ಎದುರು ನಾವು ಹೇಳ್ಕೊಂಡ್ ತಿರ್ಗಾಡ್ತೀವಿ. ಎಲ್ಲರೂ ನಮ್ಮ ಮಾತು ಕೇಳ್ತಾರ, ಅದ್ರಲ್ಲಿ ಕೆಲವರು ಮಾತ್ರ ನಮ್ಗೆ ಒಂದೆರಡು ಸಾಂತ್ವನ ನುಡಿ ಹೇಳ್ತಾರ, ಉಳಿದವರೆಲ್ಲ ಅಪಹಾಸ್ಯ ಮಾಡ್ತಾರ. ಅದಕ್ಕೆ ಹೇಳ್ಕೊಂಡ್ ತಿರ್ಗಾಡೋ ಅವಶ್ಯಕತೆನೇ ಇಲ್ಲ. ಸುಮ್ಮನೆ ಭಗವಂತ ಗೊತ್ತದ ಆತ ನಮ್ಮದು ನಾವು ಏನು, ನಮ್ಮ ಮನಸ್ಥಿತಿ ಏನು, ನಮ್ಮ ಪರಿಸ್ಥಿತಿ ಏನು ಎಲ್ಲ ಆತಗೆ ಗೊತ್ತದ. ಯಾಕಂದ್ರೆ ಪಟ್ಟ ತಪ್ಪನೇ.